ಸರ್, ತುಂಬ ಖುಷಿ ಆಯ್ತಿದೆ ನಮಗೆ. 200 ದಿನ ಓಡಿರೋದು ವಿಶೇಷ. ಇವತ್ತು ತುಂಬ ಖುಷಿ ಆಯ್ತಿರೋ ದಿನ. ನಾವು ತುಂಬ ದಿನದಿಂದ ಇದು ಕನಸು ನಮಗೆ. ನಾವು ಜೇಪಣ್ಣ ನಮ್ಮ ಇದುವರೆಗೂ ಪಕ್ಕ ಅಭಿಮಾನಿ ನಾವು. ನಾವು ಅಣ್ಣವರು ಸಿನಿಮಾ ಅಂದರೆ ನಾವು ಈ ವರ್ಷ ಈ ಖುಷಿಗೆ ಈ ದಿನಕ್ಕೆ ಕಾಯ್ತಿದ್ವಿ ತುಂಬ. ಮಾತ್ರ ಫೈಟು ಸಾಂಗು ಎಲ್ಲ ಚೆನ್ನಾಗಿದೆ. ಅದರಿಂದ ಈ ಸಿನಿಮಾ ಇಷ್ಟು ದಿನ ಓಡಿದೆ. ಸುಮ್ಮನೆ ಓಡೋಕ್ಕೆ ಚಾನ್ಸ್ ಇಲ್ಲ. ಒಂದು ದಿನ 200 ದಿನ ನಿಲ್ಲಬೇಕು ಅಂದರೆ ಸಿನಿಮಾ ಸುಮ್ಮನೆ ಓಡ್ಸೋಕ್ಕಾಗಲ್ಲ. ಆಮೇಲೆ ಇನ್ನೊಂದು ವಿಷಯ ಏನಂದರೆ, ಪ್ರತಿಯೊಬ್ಬರು ಸಿನಿಮಾ ಬಂದು ನೋಡಬೇಕು ಥಿಯೇಟ್ರಿಗೆ. ಎಲ್ಲ ಮೊಬೈಲು, ಆಮೇಲೆ ಕೆಲಸ ಅವೆಲ್ಲ ಇದ್ದಿದ್ದೆ, ಯಾವಾಗಲೂ ಇರುತ್ತೆ, ಯಾವಾಗಲೂ ಇರುತ್ತೆ, ಯಾವಾಗ ಇರಲ್ಲ ಹೇಳಿ. ಎಲ್ಲರಿಗೂ ಇದ್ದಿದ್ದೆ, ಎಲ್ಲರಿಗೂ ಬೇಜಾರು ಇದ್ದಿದ್ದೆ. ಆದರೂ ಒಂದು 2 ಅವರ್ ಫ್ರೀ ಮಾಡ್ಕೊಂಡು ಎಲ್ಲ ಸಿನಿಮಾ ನೋಡಲೇಬೇಕು. ಭಗೀರಥ ಮಾತ್ರ ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಬಂದು ಸಿನಿಮಾ ನೋಡಿ. ಹೊಸ ಹೊಸ ಯಾವ ಸಿನಿಮಾ ಆದರೂ ಅಷ್ಟೇ, ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ.
ಕತೆ ತುಂಬ ಚೆನ್ನಾಗಿದೆ. ಇವರು ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಆ್ಯಕ್ಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಟ್ನಲ್ಲಿ ಹೇಳ್ಬೇಕಂದ್ರೆ ಫ್ಯಾಂಟಾಸ್ಟಿಕ್ ಆಗಿ ಮಾಡಿದ್ದಾರೆ ಸರ್. ಆ್ಯಕ್ಚುಲಿ ಇದೇ ಥರ ಇನ್ನೂ ಈ ಥರ ಕತೆಗಳು ಮಾಡಿ ಸರ್. ನೀವು ಸ್ಕ್ರೀನ್ ಮೇಲೆ ನೋಡೋಕೆ ನಮ್ಗೆ ತುಂಬ ಇಷ್ಟ.
ಏನಪ್ಪ ಅಂದರೆ ತುಂಬ ಈ ಮೈಸೂರಲ್ಲೂ ಈ ಭಗೀರಥ ಅನ್ನೋದು ತುಂಬ ಚಾಮುಂಡೇಶ್ವರಿ ಕೃಪೆಯಿಂದ ಅವ್ರಿಗೆ ಅಲ್ಲೊಂದು ಸ್ಥಾನ ಸಿಕ್ಕಿದೆ. ರಮೇಶ್ ಅವ್ರಿಗೆ, ಜಯಪ್ರಕಾಶ್ ಅವ್ರಿಗೆ ಈ ಬೆಂಗಳೂರಲ್ಲೂ ಕೂಡ ಮಾಡಬೇಕು ಅಂತ ಬಂದಿದ್ದಾರೆ. ಇನ್ನೂ ಹೆಚ್ಚು ಹೆಚ್ಚು ತುಂಬ ಫೈಟ್ ಆಗಲಿ, ಅವ್ರ ಆಕ್ತಿ ಆಗಲಿ, ಒಂದು ಹೆಣ್ಣಿಗೆ ಯಾವ ರೀತಿ ಅದನ್ನು ಕಷ್ಟ ಬಂದರೆ ಯಾವ ರೀತಿ ಅದಕ್ಕೆ ಪಾಲನೆ ಮಾಡಬೇಕು ಅನ್ನೋದಕ್ಕೆ ಅದು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಫಿಲಮ್ ನೋಡಿ ಮುಂದೆ ಯಾವ ರೀತಿ ಒಂದು ಹೆಣ್ಣಿಗೆ ಕಷ್ಟ ಬಂದಾಗ ಅದನ್ನು ಕಾಪಾಡಬೇಕು ಅನ್ನೋದನ್ನು ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಜಯಪ್ರಕಾಶ್ ಚೈತನ್ ಅವರು ಮುಂದೆ ಹೆಚ್ಚು ಚಾಮುಂಡೇಶ್ವರಿ ಕೃಪೆಯಿಂದ ಪಿಕ್ಚರ್ಗಳು ಇನ್ನೂ ಆದಷ್ಟು ಬರಲಿ ಅಂತ ನಾನು ಚಾಮುಂಡೇಶ್ವರಿಯಲ್ಲಿ ಬೇಡಿಕೊಳ್ತಾ ಇದ್ದೀನಿ.
ನಾನು ವಿನೀತ್ ದ್ವಾರಕೀಶ್ ಅಂತ, ಮೈಸೂರು ಒಂಟಿಕೊಪ್ಪಲು. ಇವ್ರ ಮನೆ ನಮ್ಮನೆ ಪಕ್ಕ ಪಕ್ಕದಲ್ಲಿ. ನಾವು ಚಿಕ್ಕದ್ರಿಂದನೂ ಬೆಳೆದವರು ನಾವು. ನಾನು ಒಂದು 60 ಪಿಕ್ಚರ್ ಮಾಡಿದ್ದೀನಿ. ಇವ್ರ ಸಿನಿಮಾದಲ್ಲಿ ಮಾಡಲಿಲ್ಲ, ಕಾರಣಾಂತರದಿಂದ ಮಾಡಲಿಲ್ಲ. ಈ ಸಿನಿಮಾ ಭಾಳ ಚೆನ್ನಾಗಿದೆ. 200 ದಿವಸ ಓಡೋದು ಅಷ್ಟು ಸುಲಭದ ಮಾತಲ್ಲ. ಆದರೆ ನನಗೊಂದು ನೋವಾಯಿತು ಈ ಸಿನಿಮಾದಲ್ಲಿ. ಒಂದು ಕಾಮಿಡಿ ಇದ್ದಿದ್ರೆ ಅದು ಭಾಳ ಚೆನ್ನಾಗಿರೋದು. ನೆಕ್ಸ್ಟ್ ಮಾಡಿದ್ರೆ ಮಧ್ಯ ಒಂದು ಕಾಮಿಡಿ ಅಂತೂ ಇಟ್ಟೇ ಇಡಿ. ಇವರು ಜನಗಳ ಸೇವೆ ಬಗ್ಗೆ ಮೊದಲಿಂದನೂ ಅವರು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರೋದಲ್ಲ, ಕಾರ್ಯಗತ ಮಾಡ್ಕೊಂಡೇ ಬಂದಿದ್ದಾರೆ. ನಾವು ಯಾಕೆಂದರೆ ನಾವೆಲ್ಲ ಚಿಕ್ಕದ್ರಿಂದ ಬೆಳೆದವರು, ಇಷ್ಟುದ್ದ ಹುಡುಗರಿಂದ ಬೆಳೆದವರು ನಾವು. ನಿಕ್ಕರೆ ಹಾಕೊಳಕ್ಕೆ ಬರ್ತಿರಲ್ಲ, ಆಗ್ಲಿಂದ ಬೆಳೆದವರು ನಾವು, ಪಕ್ಕ ಪಕ್ಕ ಮನೆ ಒಂಟಿಕೊಪ್ಪಲಲ್ಲಿ. ಹಾಗೆ ಭಗೀರಥನ 200 ದಿವಸ ಓಡೈತೆ ಅನ್ನೋದು ಅಷ್ಟು ಸುಲಭದ ಮಾತಲ್ಲ. ಎಂತೆಂಥ ಹೀರೋಗಳದೇ ಒಂದು ವಾರಕ್ಕೆ ತೆಗೆದು ಹಾಕ್ಬಿಡ್ತಾರೆ. ಅಂಥದ್ರಲ್ಲಿ ನಮ್ಮ ಸಂಬಂಧಿಕರು ಆದಂಥ JP ಅವರು, ಅವ್ರ ಹೆಸರಲ್ಲೇ ಜಯಪ್ರಕಾಶ್ ಅಂತ ಐತೆ, ಅವರು ಸುಮಾರು ಚಿತ್ರ ಮಾಡಿದ್ರು. ಆದರೆ ಭಗೀರಥ ಭರ್ಜರಿ ಭಗೀರಥ ಭರ್ಜರಿ ಯಶಸ್ಸು ಕೊಟ್ಟಿದೆ. ಹಿಂಗೆ 100 ಕಾಲ ಅಲ್ಲ, 200 ಓಡಿದೆ. ಇದು ಒಂದು ವರ್ಷ ಓಡಲಿ ಅಂತ ನಾನು ಹಾರೈಸ್ತೀನಿ. ನೆಕ್ಸ್ಟ್ ಚಿತ್ರದಲ್ಲಿ ಸ್ವಲ್ಪ ಕಾಮಿಡಿ ಇಡಲೇಬೇಕು ಅವರು, ಜನಗಳ ಮಧ್ಯೆ ಖುಷಿ ಇರಬೇಕು.
ಸರ್. ಆಮೇಲೆ ಈ ಈ ಈ ಪಿಕ್ಚರಲ್ಲಿ ರೈತರ ಬಗ್ಗೆ, ಸ್ತ್ರೀಗಳ ಬಗ್ಗೆ, ಮತ್ತು ಕರುಣೆ ಬಗ್ಗೆ, ಪ್ರೀತಿ ಮತ್ತು ಆದರ್ಶ ಹೆಂಗ್ ಗಮನಿಸ್ಬೇಕು, ಯಾರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು. ಒಂದು ಹೆಣ್ಣನ್ನು ಪ್ರೀತಿ ಮಾಡಿದಾಗ ಆ ಪ್ರೀತಿ ಎಲ್ಲಿವರೆಗೂ ಇರುತ್ತೆ, ಕೈ ಹಿಡಿದು ಆದರ್ಸಿ ಅವಳನ್ನ ಕಾಪಾಡ್ತಾರೆ ನೋಡಿ, ಅದು ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಅವಳು ನಿಜವಾಗ್ಲೂ ಅದನ್ನು ಅವಳನ್ನ ಇನ್ನೂ ಬೇರೆ ಕಡೆ ತಗೊಂಡೋಗಿ ನಾನು ಟ್ರೀಟ್ಮೆಂಟ್ ಕೊಡಿಸಿ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ರಲ್ಲ, ಅದು ಭಾಳ ನನಗೆ ಇಷ್ಟ ಆಯಿತು.
ನಿಮ್ಮ ಹೆಸರು ಹೇಳಿ. ಇವರು ರಾಜ್ಕುಮಾರದಲ್ಲಿ ಪುನೀತ್ ಜೊತೆ ಮಾಡವ್ರೆ.
ನಾನು ಪುನೀತ್ ಜೊತೆ ಮಾಡಿದ್ದೀನಿ ಸರ್. ನನ್ನ ಹೆಸರು ಜೋಸ್ಪಿನ್ ಅಂತ. ನಾನು ಟಿ ನರಸೀಪುರದವಳು ಸರ್.
ಮೊದಲನೇದಾಗಿ ನಮ್ಮ ಚೇತನ್ ಅವರು ಮತ್ತೆ ಕುಮಾರ್ ಅವರು ತುಂಬಾ ಆತ್ಮೀಯರು, ನಮಗೆ ಸುಮಾರು ವರ್ಷದಿಂದ ಪರಿಚಯ ಇದೆ. ಇದಕ್ಕೆ ಮುಂಚೆ ಜಮಾನ ಅಂತ ಒಂದು ಚಿತ್ರ ಮಾಡಿದರು, ಆಗ ನಾವು ಅವ್ರ ಜೊತೆಗೆ ಇದ್ವಿ. ಮತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಗೆ ಮುಖ್ಯ ಅತಿಥಿಗೆಲ್ಲ ಕೂಡ ಆಗಮಿಸಿದ್ರು ಅಲಂಕಾರ ಮುತ್ತಿನ ಮಲ್ಲಿಗೆಯಲ್ಲಿ. ಹಾಗಾಗಿ ತುಂಬ ಆತ್ಮೀಯತೆ ಇರುವಂಥ ಅಣ್ಣ ತಮ್ಮಂದ್ರು ಅನ್ಸುತ್ತಲ್ಲ, ಅಣ್ಣ ತಮ್ಮಂದ್ರು ಚೇತನ್ ಅವರು, ತಮ್ಮ ಹೆಸರು ಸರ್ ಜಯಪ್ರಕಾಶ್ ಅವರು ತುಂಬ ಆತ್ಮೀಯರು. ಮೊದಲಿನಿಂದನೂ ಒಳ್ಳೆ ಪ್ರೀತಿ ವಿಶ್ವಾಸದಿಂದ ನಮ್ಮನ್ನೆಲ್ಲ ಮಾತಾಡಿಸ್ತಾರೆ. ಏನೇ ಕಾರ್ಯಕ್ರಮ ಇದ್ದರೂ ನಮ್ಮನ್ನು ಕರೆಸಿ ಆ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಆಹ್ವಾನಿಸಿ ನಮ್ಮನ್ನು ಸನ್ಮಾನಿಸಿ, ಹಾಗೆ ಈ ಒಂದು ಚಿತ್ರ ಭಗೀರಥ ಚಿತ್ರ 200ನೇ ದಿನ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲ ಕನ್ನಡ ಜನತೆಗೆ ಎಲ್ಲ ಆಶೀರ್ವಾದ ಮಾಡಿದ್ದಾರೆ. ಇನ್ನು ಮುಂದೆ ಇನ್ನೂ ಒಳ್ಳೊಳ್ಳೆ ಚಿತ್ರಗಳನ್ನು ಮಾಡಬೇಕಂತ ಎಲ್ಲರ ಪರವಾಗಿ ನಾವು ಕೇಳ್ಕೊತೀವಿ ಸರ್. Thank you.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಚಿಕ್ಕ ಹೆಜ್ಜಾಜಿ ಮಹದೇವ್. ತಮಗೆ ಗೊತ್ತಿರುವಂತೆ ಈವರೆಗೆ ಕನ್ನಡ, ತೆಲುಗು, ತಮಿಳು, ಹಿಂದಿ, ಇಂಗ್ಲೀಷ್ 5 ಭಾಷೆಗಳಲ್ಲಿ ಈವರೆಗೆ 300ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಾನು ಪಾತ್ರ ಮಾಡಿದ್ದೇನೆ. ನಮ್ಮ ಜೀವನದ ಅದೃಷ್ಟ ಬಹಳ ದೊಡ್ಡ ದೊಡ್ಡ ಚಿತ್ರಗಳಲ್ಲಿ ಪಾತ್ರ ಮಾಡುವ ಅವಕಾಶ ಸಿಕ್ಕಿತ್ತು. ಅದರಲ್ಲಿ ಗಂಡುಗಲಿ ಕುಮಾರರಾಮ, ಸಂಗೊಳ್ಳಿ ರಾಯಣ್ಣ, ಮೊಗ್ಗಿನ ಮನಸ್ಸು, ಅನಾಥರು, ಹೀಗೆ ಕನ್ನಡದ ಎಲ್ಲ ಹೀರೋಗಳ ಜೊತೆಯಲ್ಲಿ ಪಾತ್ರ ಮಾಡಿದಂಥ ಒಂದು ಸಂತೋಷ ನನಗಿದೆ. ಅಣ್ಣವ್ರ ಜೊತೆ ಮಾಡೋಕ್ಕಾಗಲಿಲ್ಲ, ಅಣ್ಣವ್ರ ಕುಟುಂಬದ ಎಲ್ಲರ ಜೊತೆ ಪಾತ್ರ ಮಾಡಿದ್ದೇನೆ. ವಿಷ್ಣು ಸರಿಂದ ಹಿಡ್ಕೊಂಡು ಎಲ್ಲ ನಟ ನಟಿಯರ ಜೊತೆ ಪಾತ್ರ ಮಾಡಿದ್ದೇನೆ. ನಮ್ಮ ಅತ್ಯಂತ ಆತ್ಮೀಯ ನಿರ್ದೇಶಕರು ನಮ್ಮ ರಾಮ್ ಜನಾರ್ದನ್ ಸರ್ ಅವರು. ಇವರ ಸಿನಿಮಾಗಳಲ್ಲೂ ಪ್ರಾಜೆಕ್ಟ್ಗಳಲ್ಲಿ ನಾನು ಹಿಂದೆ ಕೆಲಸ ಮಾಡಿದ್ದೇನೆ, ಅವರಿಗೆ ಚೆನ್ನಾಗಿ ಗೊತ್ತಿದೆ. ಇವತ್ತು ಹೇಳ್ತೀನಿ ಸರ್, ಇವತ್ತು ನಮ್ಮ ಪ್ರೀತಿಯ ನಟರಾಗಿರ್ತಕ್ಕಂಥ ಜಯಪ್ರಕಾಶ್ ಅವ್ರ ಹೆಸರಲ್ಲೇ ಜಯ ಇದೆ. ಯಾಕೆಂದ್ರೆ ಅವ್ರ ಹೆಸರಲ್ಲೇ ದೇವ್ರ ಜಯ ಇಟ್ಟಿದ್ದಾನೆ. ನಮ್ಮ ಸ್ನೇಹಿತರ ಅವರ ಬ್ರದರು ಚೇತನ್ ಅವರು, ರಮೇಶ್ ಅವರು ಬಹಳ ಚೆನ್ನಾಗಿರ್ತಕ್ಕಂಥ ಚಿತ್ರವನ್ನು ಕೊಟ್ಟಿದ್ದಾರೆ. ಹಾಗೆ ನಟಿ ಹೀರೋಯಿನ್ ಚಂದನ ಕೂಡ, ಚಂದನ ರಾಘವೇಂದ್ರ ಅವರು ಕೂಡ ಚೆನ್ನಾಗಿ ನಟಿಸಿದ್ದಾರೆ.
Chandan Raghavendra.
ಇಲ್ಲಿ ಪ್ರತಿಯೊಂದು ಪಾತ್ರನ ಬಹಳ ಯೋಚನೆ ಮಾಡಿ, ಚಿಂತನೆ ಮಾಡಿ ನಿರ್ದೇಶಕರು, ನಿರ್ಮಾಪಕರು ಹಾಕಿದ್ದಾರೆ. ಆಮೇಲೆ ಕಥೆಯನ್ನೆಲ್ಲೂ ಕೂಡ ಕಾಂಪ್ರಮೈಸ್ ಮಾಡಿಲ್ಲ. ಕನ್ನಡಕ್ಕೆ ಕನ್ನಡಕ್ಕೆ ಒಬ್ಬ ರಗಡ್ ಹೀರೋ ಸಿಕ್ಕಿದ್ದಾರೆ. ಯಾಕೆಂದ್ರೆ I think 5-6 fights ಇದೆ, ನಿಜನಾ?
ಹೌದು ಸರ್.
ರಗಡ್, ಯಾಕಂದ್ರೆ ಅಷ್ಟು ಫೈಟ್ ಮಾಡ್ಬೇಕಂದ್ರೆ ಅದು ನನಗೆ ಭಾಳ ಇದಾಗಿದ್ದಂದ್ರೆ ಒಂದು ಅತ್ಯಂತ ಅವರ ಇವ್ರ ಆ್ಯಕ್ಟಿಂಗಲ್ಲಿ ಭಾಳ ಖುಷಿಯಾಗಿದೆ ಏನಂದ್ರೆ, ಆ ಜಲ್ಲಿ ಇದ್ರ ಹತ್ರ ಬರ್ತಾರೆ, ಜರ್ರಂತ ಜಾರ್ಕೊಂಡ್ ಬರ್ತಾನೆ ಹೀರೋ. ಆ ಒಂದು ಧೂಳೆಬ್ಬಿಸ್ಬಿಟ್ಟಿದ್ದೀರಾ ಸರ್, ಆ ದೃಶ್ಯದಲ್ಲಿ ಧೂಳೆಬ್ಬಿಸ್ಬಿಟ್ಟಿದ್ದೀರಿ. ಎಲ್ಲ ಒಂದೊಂದು ದೃಶ್ಯನೂ ಚೆನ್ನಾಗಿದೆ, ಜೊತೆಗೆ ಬಹಳ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹಂಗಾಗಿ ಒಂದು ಬಹಳ ಇಂಪಾರ್ಟೆಂಟ್ ಏನಪ್ಪ ಅಂತ ಕೇಳಿದ್ರೆ, ಕನ್ನಡಕ್ಕೆ ಒಬ್ಬ ಒಳ್ಳೆ ಹೀರೋ ಸಿಕ್ಕಿದ್ದಾರೆ ಅಂತ ಹೇಳಲಿಕ್ಕೆ ಅತ್ಯಂತ ಸಂತೋಷ ಆಗುತ್ತೆ. ಜೈ. ನನಗೆ ನಮ್ಮ ಗುರುಗಳಾಗಿರ್ತಕ್ಕಂಥ ದಿಗ್ದರ್ಶಕರು ಶಿವರಾಜ್ ಸರ್, ಬನ್ನಿ ಬನ್ನಿ ಸರ್ ಬನ್ನಿ. ಇವ್ರ ಜೊತೆಯಲ್ಲಿ ನಾನು ಹಲವಾರು ಸಿನಿಮಾ ಸೀರಿಯಲ್ಗಳ ವರ್ಕ್ ಮಾಡಿದ್ದೇನೆ. ನಮ್ಮ ಪತ್ರಕರ್ತರು ಬರಬೇಕು, Vedamurthy sir, Vedamurthy sir, Vedamurthy sir,
Vedamurthy sir,
okay, Vedamurthy ಅವರು ಕೂಡ ಇವತ್ತು ನಮ್ಮ ಜೊತೆ ಬಂದಿದ್ದಾರೆ ಸಿನಿಮಾ ನೋಡ್ಲಿಕ್ಕೆ, ಸಂತೋಷ. ಆಮೇಲೆ ವೆರಿ ಇಂಪಾರ್ಟೆಂಟು, ಈ ಸಿನಿಮಾ ಇವತ್ತಿಗೆ 200 ದಿನ ಪೂರೈಸಿದೆ. ಈ ಸಿನಿಮಾ 365 ದಿವಸ ಓಡಬೇಕು, ಒಂದು ದಾಖಲೆ ನಿರ್ಮಿಸಬೇಕು ಅಂತೇಳಿ ನಾನು ಕೇಳ್ಕೊಳ್ತೇನೆ. ಕನ್ನಡ ಜನತೆ, ಪ್ರೇಕ್ಷಕರು ಇದನ್ನ ಸ್ವಾಗತಿಸಬೇಕು. ಜೈ ಭಗೀರಥ. ಭಗೀರಥ ಗಂಗೆಯನ್ನು ತಂದ ಶಿವನ ಜಡೆಯಿಂದ, ಹಾಗೆ ಇವರೊಂದೊಳ್ಳೆ ಕಥೆಯನ್ನ ಸಿನಿಮಾವನ್ನು ಕೊಟ್ಟಿದ್ದಾರೆ ನಮ್ಗೆ. ಒಳ್ಳೇದಾಗ್ಲಿ ಸರ್.
thank you, thank you very much sir, thank you sir.
Jayaprakash, ನಿಮ್ಮ ಹೆಸರಲ್ಲೇ ಜಯ ಇದೆ. Jai Prakash.
ನಾನು ಫೆಬ್ರವರಿ 7ನೇ ತಾರೀಕು ನಾವು ಇಲ್ಲಿ ಅಣ್ಣಮ್ಮ ದೇವಸ್ಥಾನದಿಂದ ಪೂಜೆ ಮಾಡ್ಕೊಂಡು ನಾವು ಇಲ್ಲಿ ಮೆರವಣಿಗೆ ಬಂದಾಗ ನಾವು ಒಳಗಡೆ ಹೋಗಿ ಮೊದಲು ನಾವೇನು ಅಂತ ನಿರೀಕ್ಷೆ ಇರಲಿಲ್ಲ. ಒಳಗಡೆ ಹೋದ್ವಿ, ಇಂಟರ್ವಲ್ಲಲ್ಲೇ ಪ್ರಾರಂಭ ಮಾಡಿದ್ರು ಜನ, ಆಡಿಯನ್ಸು ಭಾಳ ಚೆನ್ನಾಗಿ ಮಾಡಿದ್ದೀರ, ಆ್ಯಕ್ಟಿಂಗ್ ಅದ್ಭುತ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಎಲ್ಲ ಆಡಿಯನ್ಸು ಕೂಡ ನಮಗೆ ಅಲ್ಲೇ ಮೆಚ್ಚುಗೆ ವ್ಯಕ್ತಪಡಿಸ್ತಾಯಿದ್ರು. ಹಾಗೆಯೇ ನಮ್ಮ ಬೇರೆ ಹೀರೋಯಿನ್ಸ್ಗೂ ಅವ್ರಿಗೆಲ್ರಿಗೂ ಕೂಡ ಭಾಳ ಅವರು ಅಪ್ರಿಷಿಯೇಟ್ ಮಾಡ್ತಾಯಿದ್ರು, ವಿಶ್ ಮಾಡ್ತಾಯಿದ್ರು. ಸೊ ಸಿನಿಮಾ ಸಂಪೂರ್ಣಗೊಂಡು ನಾವು ಆಚೆ ಬಂದಂಥ ಸಂದರ್ಭದಲ್ಲಿ ಎಲ್ಲ ಪ್ರೇಕ್ಷಕರು ಕೂಡ ಭಾಳ ಚೆನ್ನಾಗಿದೆ, ಸೂಪರಾಗಿದೆ ಸಿನಿಮಾ, ಇದು ತುಂಬ ಚೆನ್ನಾಗಿದೆ, ಅದ್ಭುತವಾದ ಸಿನಿಮಾ, ಈ ರೀತಿ ಸಿನಿಮಾ ಬರಬೇಕು, ಬಂದರೆ ಸಿನಿಮಾ ಕನ್ನಡದಲ್ಲಿ ಜನ ಎಲ್ಲ ಇಷ್ಟಪಡ್ತಾರೆ, ನಾವೆಲ್ಲ ಇಷ್ಟಪಟ್ಟಿದ್ದೀವಿ, ಎಲ್ಲ ನೋಡ್ತಾರೆ ಅಂತ. ಹಾಗೂ ಪ್ರೇಕ್ಷಕರಿಗೂ ಕೂಡ ಅವರು ಬೇರೆ ಎಲ್ಲ ಜನರಿಗೂ ಕೂಡ ಮಾಧ್ಯಮದ ಮೂಲಕ ಹೇಳಿದ್ರು, ಸಿನಿಮಾ ತುಂಬ ಸೂಪರಾಗಿದೆ, ಚೆನ್ನಾಗಿದೆ, ಎಲ್ಲ ಬಂದು ನೋಡಿ, ಇಷ್ಟೊಂದು ಚೆನ್ನಾಗಿದೆ ಸಿನಿಮಾ ಅಂತೇಳಿ ನೋಡಿದ್ರು, ಹೇಳ್ತಾ ಮೆಚ್ಚುಗೆ. ಅದು ಸತತವಾಗಿ ಇವತ್ತವರೆಗೂ ಕೂಡ ಅದು ಆ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ, ನೋಡ್ಕೊಂಡು ಬಂದಿದ್ದಾರೆ. ಇವತ್ತು ಕೂಡ ಈ ಶೋ 200ನೇ ದಿವಸ ಶೋ ಇಲ್ಲಿ ನಡೀತು. ನಾನು ಕೂಡ ಎಲ್ಲರ ಜೊತೆ ಕೂತ್ಕೊಂಡು ನಾನು ಸಿನಿಮಾ ನೋಡಿದೆ. ಈ ಭಾಳ ಅದ್ಭುತವಾಗಿ ಸಿನಿಮಾ ಬಂದಿದೆ. ನಿರ್ದೇಶಕರು ರಾಮ್ ಜನಾರ್ದನ್ ಭಾಳ ಭಾಳ ಕಷ್ಟಪಟ್ಟು ಈ ಸಿನಿಮಾ ಮಾಡಿದ್ದಾರೆ. ಅದೇ ರೀತಿ ನಿರ್ಮಾಪಕರು ನಮ್ಮ ರಮೇಶ್ ಗೌಡರು, ಭೈರಪ್ಪ ಗೌಡರು ಮತ್ತು ಚೇತನ್ ರಮೇಶ್ ಅವರು ಕೂಡ ಶಕ್ತಿ ಮೀರಿ ಅವರು ಈ ಸಿನಿಮಾನ ನಿರ್ಮಾಣ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಅವ್ರಿಗೆಲ್ರಿಗೂ ಕೂಡ ನಾನು ವೈಯಕ್ತಿಕವಾಗಿ ಅವ್ರಿಗೆ ಆಭಾರಿಯಾಗಿದ್ದೀನಿ ಮತ್ತು ಆ ಒಂದು ಪ್ರೀತಿ ವಿಶ್ವಾಸನ ನಾನು ಮುಂದಿನ ದಿವಸಗಳಲ್ಲಿ ಆ ಋಣವನ್ನು ತೀರಿಸ್ತೀನಿ ಅಂತೇಳಿ ಇಷ್ಟಪಡ್ತೀನಿ. ಮತ್ತು ಇದೇ ಸಂದರ್ಭದಲ್ಲಿ ಎಲ್ಲ ನಮ್ಮ ಪ್ರೇಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೂಡ ನಾನು ತಿಳಿಸ್ತಾ ಇದ್ದೀನಿ ಸರ್.
ಇಲ್ಲ ಇಲ್ಲ,
ಎರಡು ಮಾತಾಡಿ ಸಾಕು.
ನನ್ನ ಪರವಾಗಿ ಇವರೇ ಮಾತಾಡ್ತಾರೆ.
ಸಿನಿಮಾ ಚೆನ್ನಾಗಿ ಎಲ್ಲ ನೋಡಿ ಆಶೀರ್ವಾದ ಮಾಡಿದಿರಿ.
ಅಯ್ಯೋ, ನೋಡಾಯ್ತಲ್ಲ.
ಮುಂದೆ ಒಳ್ಳೆ ಸಿನಿಮಾ ನಾವು ಮಾಡ್ತೀವಿ. ನಿಮ್ಮ ಮನಸ್ಸಲ್ಲಿರೋದು.
ನಾನು ರಮೇಶ್ ಅಂತ ಅಂದ್ಬಿಟ್ಟು, ನಂದು ಇದು ಎರಡನೇ ಪಿಕ್ಚರ್ ಮಾಡ್ತಾ ಇರೋದು. ಬಟ್ ಇಲ್ಲಿ ತನಕ ಪ್ರೇಕ್ಷಕರು ಒಳ್ಳೆಯ ಇದನ್ನು ಅಭಿರುಚಿ ಪಿಕ್ಚರ್ ಅಂತ ಹೇಳಿದ್ದಾರೆ. ಚೆನ್ನಾಗಿ 200 ದಿನ ಓಡಿದೆ. ನಿಮ್ಮೆಲ್ಲರ ಸಪೋರ್ಟ್ಗೆ ನಾವು ಭಾಳ ಆಭಾರಿಯಾಗಿರ್ತೀವಿ. Thank you.
ಈ ಒಂದು ಸಂದರ್ಭದಲ್ಲಿ 200ನೇ ದಿನ ಓಡಿದೆ.
ದಿಗ್ದರ್ಶಕ.
ಅದೇ ರೀತಿ ದಿಗ್ದರ್ಶಕ ಈಗ ಕೆಲವೇ ದಿನಗಳಲ್ಲಿ ಅದು ರಿಲೀಸ್ ಆಗುತ್ತೆ. ಅದು ಕೂಡ ಇದೇ ಥರ ನಮ್ಮ ಜಯಪ್ರಕಾಶ್ ಅವರಿಗೆ ಒಂದು ಒಳ್ಳೆ ಇದನ್ನು ಕೊಟ್ಟು ಪ್ರೇಕ್ಷಕರು ಗೆಲ್ಲಿಸ್ಬೇಕು ಅಂತ ಆಶಿಸ್ತೀನಿ.
Revenge ಆಗ್ತಾ ಇದೆ.
Thank you very much.
ಕರ್ನಾಟಕದ ಏನು 6.5 ಕೋಟಿ ಜನಗಳಿದ್ದಾರೆ, ಎಲ್ಲ ವರ್ಗದವರೆಗೂ ಈ ಗೌರಿ ಗಣೇಶ ಹಬ್ಬದ, ಗಣೇಶ ಗೌರಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೀವಿ. ಸಾಯಿ ಪ್ರೊಡಕ್ಷನಿಂದ ಈ ಭಗೀರಥನ ನಿರ್ಮಾಣ ಮಾಡಿದ ಮೊದಲನೇ ಪ್ರೊಡ್ಯೂಸರು ರಮೇಶ್ ಗೌಡರು, ಎರಡನೇವರು ಭೈರಪ್ಪ ಗೌಡರು, ಮೂರನೇವರು ಚೇತನ್ ಎಸ್ ರಮೇಶ್. ನಾನು ನಮ್ಮ ಡೈರೆಕ್ಟ್ರು ರಾಮ್ ಜನಾರ್ದನ್ ಅವರು ಈ ಕಥೆನ ಭಾಳ ಚೆನ್ನಾಗಿ ಮಾಡ್ಕೊಬಂದು ಸುಮಾರು 16 ಕಡೆ ಹೋಗಿದ್ರು. ಯಾರೋ ಹೇಳಿ ಕಳಿಸಿದ್ರು, ಇವ್ರು ತುಂಬ ಚೆನ್ನಾಗಿ ಸಿನಿಮಾನ ಪ್ರೀತಿಸ್ತಾರೆ, ಸಿನಿಮಾನ ತುಂಬ ಚೆನ್ನಾಗಿ ಪಬ್ಲಿಕ್ಸ್ ಮಾಡ್ತಾರೆ, ಜನಕ್ಕೆ ಇದು ಮಾಡ್ತಾರೆ, ಒಳ್ಳೆ ಕತೆ ನೀವು ಅಂತ ಹೋದರೆ ಒಳ್ಳೇದು ಅಂತ ಹೇಳಿದ್ರು. ಆ ಪ್ರಕಾರವಾಗಿ ಬಂದರು. ನಮ್ಮ ಜಯಪ್ರಕಾಶ್ ಅವರು ಟ್ರಿಪಲ್ ಗ್ರಾಜುಯೇಟ್ ಆಗಿದ್ದಾರೆ, ಸೆನೆಟ್ ಸಿಂಡಿಕೇಟ್ ಮೆಂಬರ್ ಆಗಿದ್ದರು. ಮತ್ತು ಒಂದು ಏನು ಸ್ಟೂಡೆಂಟ್ಸ್ ಆಕ್ಷನ್ ಕಮಿಟಿಯಿಂದ ಸಾಕಷ್ಟು ಲಕ್ಷಾಂತರ ಮಕ್ಕಳಿಗೆ ಅಡ್ಮಿಷನ್ ಕೊಡಿಸಿದ್ರು. ಹಾಗಾಗಿ ಅವ್ರನ್ನ ಕೂರಿಸ್ಕೊಂಡು ಕತೆ ಕೇಳಿದಾಗ ಕತೆ ಭಾಳ ಚೆನ್ನಾಗಿತ್ತು. ಅದಾದ ನಂತರ ಬಂಡೆ ಕಾಳಮ್ಮ ತಾಯಿ ಆಶೀರ್ವಾದದಲ್ಲಿ ನಾವು ಮುಹೂರ್ತ ಮಾಡಿದ್ವು. ಅಲ್ಲಿಂದ ಆಚೆಗೆ ಕಂಪ್ಲೀಟ್ ಆದಮೇಲೆ ನಮ್ಮ ಪಾರ್ವತಮ್ಮ ರಾಜ್ಕುಮಾರ್ ದೊಡ್ಡಮನೆಯವರು ಬಂದು ಆಡಿಯೋ ಬಿಡುಗಡೆ ಮಾಡಿ, ಮತ್ತು ನಮ್ಮ ಮಾಧ್ಯಮದವರು ಮತ್ತು ಪತ್ರಿಕೆಯವರು ಆಗಲೇ ಟೀಸರು ಮತ್ತು ಟ್ರೈಲರೆಲ್ಲ ತುಂಬ ಚೆನ್ನಾಗಿ ಪಬ್ಲಿಸಿಟಿ ಮಾಡಿಕೊಟ್ರು. ಹಾಗಾಗಿ ಸಿನಿಮಾ ಫೆಬ್ರವರಿ 7ಕ್ಕೆ ರಿಲೀಸ್ ಆಯಿತು. ರಿಲೀಸ್ ಆದ ನಂತರದಿಂದ ಇಲ್ಲಿವರೆಗೂ ಎಲ್ಲ ವರ್ಗದವರು ಈ ಭಗೀರಥನ ನೋಡಿದ್ರು ನೋಡಿದ್ರು ನೋಡಿದ್ರು. ಜನಗಳಿಗೆ ಏನು ಸಂತೋಷ ಆಗಿದೆ ಅಂದರೆ, ಜನ ಥಿಯೇಟ್ರಿಗೆ ಬರ್ತಾ ಇರಲಿಲ್ಲ, ಭಾಳ ಕಷ್ಟವಾಗ್ತಿತ್ತು. ಅದನ್ನು ನಾನು ಹೇಳ್ತಾ ಇಲ್ಲ, TV ಚಾನಲವರು ಕೂಡ ಹೇಳಿದ್ದಾರೆ ಕೆಲವೆಲ್ಲ. ಇದರಲ್ಲಿ ಎಂಥ ದೊಡ್ಡ ಸಿನಿಮಾಗಳು ಬಂದರೂ ಕೂಡ ಇವತ್ತು ಜನ ಬಂದು ನೋಡದೆ ಹೋದಂಥ ಪರಿಸ್ಥಿತಿ ಆಗಿದೆ. ಈಗ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಭಾಳ ಕಷ್ಟಪಟ್ಟು ಪ್ರೊಡ್ಯೂಸರ್ ಸಿನಿಮಾ ಮಾಡ್ತಾರೆ ಅಂತ ಹೇಳಿದ್ರು. ಭಗೀರಥ ಆ ತಾಯಿ ಆಶೀರ್ವಾದದಲ್ಲಿ ಸಿನಿಮಾ ನೋಡ್ತಾ ಇದ್ದಂಗೆ ಎಲ್ಲ ಪಬ್ಲಿಸಿಟಿ ಚೆನ್ನಾಗಿ ಆಗ್ತಾ ಇದ್ದಂಗೆ ಜನ ಬರೋಕ್ಕೆ ಶುರು ಆದರು. ಹಾಗೆ ಮಾದೇವ ಕೂಡ ಹಾಗೆ ಚೆನ್ನಾಗಿ ಬರೋಕ್ಕೆ ಶುರು ನೋಡಿದ್ರು. ಹಾಗೆ ಎಕ್ಕ ಸಿನಿಮಾ ಆಯಿತು, ಹಾಗೆ ಬರೋಕ್ಕೆ ಶುರು ಮಾಡಿದ್ರು. ಈಗ ಶೂ ಫ್ರಮ್ ಶೋ ಕೂಡ ಹಾಗೆ ನೋಡಿದ್ರು. ಹಾಗೆ ನರಸಿಂಹ ಸಿನಿಮಾನು ಕೂಡ ಎಲ್ಲ ನೋಡಿದ್ರು. ಹೀಗೆ ಎಲ್ಲ ಅಭಿಮಾನಿಗಳು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನಿಮ್ಮ ಮನೋರಂಜನೆ, ಆರೋಗ್ಯ ಭಾಗ್ಯ ಭಾಳ ಮುಖ್ಯ. ಮತ್ತು ನಾವು ಸಿನಿಮಾ ತೆಗಿಬೇಕಾದ್ರೆ ನಾವು ಒಂದು ದಯವಿಟ್ಟು ನಾನು ಅಭಿಮಾನಿ ದೇವರುಗಳಲ್ಲಿ, ಪ್ರೇಕ್ಷಕರುಗಳಲ್ಲಿ ಕೈ ಮುಗಿದು ನಾನು ಹೇಳ್ಕೊತೀನಿ,
ಬೇಡ, ಸಿನಿಮಾದ ಬಗ್ಗೆ ಅಷ್ಟು ಹೇಳೋಣ ಸಾಕು.
ಅದನ್ನು ಹೇಳ್ತೀನಿ.
ಅದು ಆಮೇಲೆ ಜನ ಕೇಳಿ ಸಾಕು. ಸಿನಿಮಾ ಬಗ್ಗೆ 200 ದಿವಸದ ಅಷ್ಟೇ ಹೇಳೋಣ.
ಆಮೇಲೆ ನಮಗೆ ಏನು
200 ದಿವಸ ಓಡಿಸಿದ್ದೀರಾ, ದಯವಿಟ್ಟು
ಚಿತ್ರಮಂದಿರದವರು ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ಹಾಗೂ ಕೆಲಸಗಾರರು ಕೂಡ ಎಲ್ಲ ಥರದಲ್ಲೂ ಸಹಕಾರ ನೀಡಿದ್ದಾರೆ. ಮಾಧ್ಯಮದವರು ಕೂಡ ತುಂಬ ಸಹಕಾರ ಮಾಡಿದ್ದಾರೆ, ಪತ್ರಿಕೆಯವರು ಮಾಡಿದ್ದಾರೆ. ಹಾಗೆ ನಮ್ಮ ಪೊಲೀಸ್ ಇಲಾಖೆ ಕೂಡ ನಮ್ಗೆ ತುಂಬ ಸಹಾಯ ಮಾಡಿದ್ದಾರೆ.
ಎಲ್ರಿಗೂ ಧನ್ಯವಾದಗಳು,
ಎಲ್ಲರಿಗೂ ಗೌರಿ ಗಣೇಶ ಹಬ್ಬ ಶುಭಾಶಯಗಳು ಹೇಳ್ತಾ ಈ ಭಗೀರಥನ ನೋಡಿ ಹಾರೈಸಿ ಆಶೀರ್ವದಿಸಿರಿ.
ಧನ್ಯವಾದಗಳು ಅರ್ಪಿಸ್ತೀನಿ.
ಮುಂದೆ ಇದೇ ಜಯಪ್ರಕಾಶ್ JP ಅವರು ದಿಗ್ದರ್ಶಕ ಬರ್ತಾ ಇದ್ದಾರೆ. ಏನು ನಮ್ಮ ಬೆಂಗಳೂರು ಕರಗದಲ್ಲಿ ಆ ಕತ್ತಿನ ಇದು ಮಾಡಬೇಕಾದ್ರೆ ದಿಗ್ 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 ಅಂತ ಹೇಳಿ ಇದನ್ನು ಮಾಡ್ತಾರೆ. ಹಾಗೆ ದಿಗ್ದರ್ಶಕನು ಕೂಡ ಅಷ್ಟೇ ಶಕ್ತಿಯಾಗಿ, ಅಷ್ಟೇ ಬಲವಾಗಿ, ಅಷ್ಟೇ ಪ್ರೇಕ್ಷಕರ ಅಭಿಮಾನಿ ದೇವರಿಗೆ ಇಷ್ಟವಾಗಂಥ ಕತೆ ಅಷ್ಟೇ ಚೆನ್ನಾಗಿ ಬಂದಿದೆ. ನಮ್ಮ ಸಂಜಯ್ ಗೌಡರು ಭಾಳ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಜಯಪ್ರಕಾಶ್ ಅವರು ಎಲ್ಲ ಕಲಾವಿದರು ಅಭಿನಯಿಸಿದ್ದಾರೆ, ಮಾಡಿದ್ದಾರೆ. ಅದಕ್ಕೆ ಚೇತನ್ ರಮೇಶ್ ಪ್ರೊಡ್ಯೂಸರ್ ನಾನೇನೆ. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಪ್ರೀತಿನ ನಾನು ಭಾವಿಸ್ತೀನಿ. ಈಗ ಏನು ಭಗೀರಥಗೆ ಆಶೀರ್ವಾದ ಮಾಡಿದ್ದೀರಿ ಅದನ್ನು ಆಶೀರ್ವಾದ ಮಾಡಿ, ಎಲ್ಲ ಕನ್ನಡ ಸಿನಿಮಾಗೂ ಕೂಡ ಆಶೀರ್ವಾದ ಮಾಡಿ, ಹೀಗೆ ಹೋಗಲಿ 100 ದಿವಸ ಹೋಗಲಿ ಸಿನಿಮಾಗಳು ಅಂತೇಳಿ ಎರಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಗೌರಿ ಗಣೇಶ, ಗಣೇಶ ಗೌರಿ ಹಬ್ಬದ ಶುಭಾಶಯಗಳು. ಭಗೀರಥ ಮಹಾರಾಜ್ ಕೆ, ಭಗೀರಥ ಮಹಾರಾಜ್ ಕೆ.
ಇರಿ ಒಂದು ನಿಮಿಷ.
ಯಾಕೆ ಯಾಕೆ ಡೈರೆಕ್ಟರ್ಗೆ ಯಾಕೆ?
ಈ ಕಡೆ ಬಾ, ಈ ಕಡೆ ಬಾ.
ಹಾಂ.
ಸ್ವಲ್ಪ ಹಿಂದೆ ಬೇಡ, ಹಿಂದೆ ಬೇಡ, ಸ್ಪ್ರೆಡ್ ಮಾಡೋಣ.
ಅಣ್ಣ, ನೀನು ಹಿಂದೆ ಬಂದ್ರೆ ಆಗುತ್ತೆ ಎಲ್ಲರಿಗೂ. ನೀವು ಮುಂದೆ ಹೋಗ್ಬಿಟ್ಟು ನಮ್ಗೆ ಹಿಂದೆ ಬಾ ಅಂದ್ರೆ ತೆಗಿಯೋದಲ್ಲ ಎಲ್ರಿಗೂ.
ಹಿಂದೆ ಹೋಗು. ಬರ್ರಿ ಹಿಂದೆ.
ಈಗ ಶ್ರೀಧರ್ ಬಂದು
ಏ ಅಣ್ಣ, ನೀವು ನಿಂತ್ಕೋಣ
ಆಮೇಲೆ ಹಾಕೋಣ. ಇನ್ನೊಂದಿದೆ ಸರ್ ಯಾರಿಗೆ?
ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ.
ಸರಿ
ಸರ್, ನಿಂತ್ಕೊಳ್ಳಿ, ಎಲ್ಲ ಆಯ್ತು. ಒಂಚೂರು ಹಂಗೆ ವೀರೇಶಣ್ಣ ಹಿಂದೆ ಬನ್ನಿ, ನೀವು ಪಕ್ಕಕ್ಕೆ ಬನ್ನಿ ಹಂಗೆ.
ವೀರೇಶ್ ತೆಗಿಬೇಡಿ ಸರ್.
ವೀರೇಶಣ್ಣ ಕೊಡಿ ಕೊಡಿ ವೀರೇಶಣ್ಣ. ಹಾಂ
ಅಣ್ಣ ತೆಗಿ, ಹಾಕಿ ತೆಗಿ ತೆಗಿ.
ಹಾಂ, ಹಾಕೊಳ್ಳಿ.
ದಯವಿಟ್ಟು ಎಲ್ಲ.
ಹಾಂ.
ಬನ್ನಿ ಸರ್.